ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ ಉದಯಗಿರಿಯಲ್ಲಿರುವ ಕನ್ನಡ ಪ್ರೇಮಿ ಸೈಯದ್ ಇಸಾಕ್ ರವರ ಗ್ರಂಥಾಲಯದಲ್ಲಿ ವಿಶ್ವ ಪುಸ್ತಕ ದಿನಾಚರಣೆಯ ಅಂಗವಾಗಿ ಕೋಶ ಓದು ದೇಶ ನೋಡು ಅಭಿಯಾನ ಆಯೋಜಿಸಲಾಗಿತ್ತು. ಲಯನ್ಸ್ ಜೀವಾಧಾರ ರಕ್ತನಿಧಿ ಕೇಂದ್ರ ಮತ್ತು ಕೆಎಂಪಿಕೆ ಟ್ರಸ್ಟ್ ವತಿಯಿಂದ ಕವಿಗಳು, ಸಾಹಿತಿಗಳು ಬರೆದಿರುವ ವಿವಿಧ ಪುಸ್ತಕಗಳನ್ನು ಮತ್ತು ವಿದ್ಯಾರ್ಥಿಗಳಿಗೆ ಉಪಯುಕ್ತ ಪುಸ್ತಕಗಳನ್ನು ಸೈಯದ್ ಇಸಾಕ್ ರವರ ಗ್ರಂಥಾಲಯಕ್ಕೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಜೀವಾಧಾರ ರಕ್ತನಿಧಿ ಕೇಂದ್ರದ ನಿರ್ದೇಶಕ ಗಿರೀಶ್, ಮೈಸೂರು ನಗರ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ರೇಣುಕಾ ರಾಜ್, ಮಾಜಿ ನಗರ ಪಾಲಿಕಾ ಸದಸ್ಯರಾದ ರಘುರಾಜೇ ಅರಸ್, ಕೆಎಂಪಿಕೆ ಟ್ರಸ್ಟ್ ಅಧ್ಯಕ್ಷರಾದ ವಿಕ್ರಮ್ ಅಯ್ಯಂಗಾರ್, ನಿರೂಪಕ ಅಜಯ್ ಶಾಸ್ತ್ರಿ, ದುರ್ಗಾ ಪ್ರಸಾದ್, ರಾಕೇಶ್, ಎಸ್ಎನ್ ರಾಜೇಶ್ ಹಾಗೂ ಇನ್ನಿತರರು ಹಾಜರಿದ್ದರು.
ಚಲೋನಾ? ನಮಸ್ಕಾರ ಎಲ್ಲ ಕರ್ನಾಟಕದ ಕನ್ನಡಿಗರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತೀನಿ. ಇವತ್ತು ವಿಶ್ವ ಪುಸ್ತಕ ದಿನದ ದಿನಾಚರಣೆಯ ಶುಭಾಶಯಗಳು ನನ್ನ ತುಂಬ ಹೃದಯದಿಂದ ಪ್ರಪಂಚದ ಮೂಲೆ ಮೂಲೆಯಲ್ಲಿರಲಿ ಎಲ್ಲ ಕರ್ನಾಟಕದ ಕನ್ನಡಿಗರಿಗೆ, ಎಲ್ಲ ಮಾನವರಿಗೆ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತೀನಿ. ವಿದ್ಯೆ ನಾನಂತೂ ಓದಿಲ್ಲ, ನಾನು 15 ದಿವಸ ಮಾತ್ರ ಸಾಲಲ್ಲಿ ಕುಂತಿದ್ದು. ಈ ಗ್ರಂಥಾಲಯ ಯಾಕೆ ನಡೆಸ್ತಾ ಇದ್ದೀನಿ ಅಂದರೆ, ನಂತರ ಯಾರೂ ಆಗಬಾರ್ದು, ಪ್ರತಿಯೊಬ್ಬರು ಓದೋದು ಕಲಿಯಬೇಕು. ಮತ್ತು ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಕಲಿಯಲು ಮನಸ್ಸು ಬೇಕು, ಮಾಡಲು ಛಲ ಬೇಕು. ಹಾಗೆ ತುತ್ತು ಅನ್ನಕ್ಕೋಸ್ಕರ ಇನ್ನೊಬ್ಬರ ಹತ್ರ ಕೈ ಚಾಚಬೇಡ, ವಿದ್ಯೆ ಬುದ್ಧಿಗೋಸ್ಕರ ಇನ್ನೊಬ್ಬರ ಹತ್ರ ಕೈ ಚಾಚು ಅಂತ. ಹಾಗೆ ವಿದ್ಯೆನ ಕಲಿಬೇಕು. ವಿದ್ಯೆ ಕಲಿದೆ ಹೋದರೆ ಮನುಷ್ಯ ಖಾಲಿ ಬೆಂಕಿಪಟ್ಟಣ ಇದ್ದಾಗೆ. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಅಣ್ಣವರು ಒಂದು ಮಾತು ಹೇಳಿದ್ದಾರೆ, ನಾಳೆ ಅವರು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳಿದ್ದಾರೆ ವಿದ್ಯೆದ ಬಗ್ಗೆ. ದುಡ್ಡೇ ದೊಡ್ಡಪ್ಪ, ದುಡ್ಡೇ ದೊಡ್ಡಪ್ಪ, ಆದರೆ ವಿದ್ಯೆ ಅವರಪ್ಪ ಅಂತ ಅಣ್ಣವರು ಹೇಳಿದರು. ಹಾಗೆ ವಿದ್ಯೆ ಬೇಕು ಪ್ರತಿಯೊಬ್ಬರಿಗೂ. ಮತ್ತು ಎಲ್ಲರಿಗೂ ನನ್ನ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತಾ ಇವತ್ತಿನ ಯುವಕರಿಗೆ ಏನು ಹೇಳ್ತೀನಿ ಅಂದರೆ, ಹಿರಿಯವ್ರನ್ನ ಗೌರವಿಸಿ. ಯಾಕಂದರೆ ಹಿರಿಯರನ್ನ ನೀವು ಗೌರವಿಸಿದ್ರೆ ನೀವು ಮಣ್ಣು ಹಿಡಿದ್ರೂ ಚಿನ್ನ ಆಗುತ್ತೆ. ಇಲ್ಲದೆ ಹೋದರೆ ಹಿರಿಯವ್ರನ್ನ ನೀವು ಗೌರವಿಸ್ತಾ ಹೋದರೆ ಚಿನ್ನ ಹಿಡಿದ್ರು ಮಣ್ಣಾಗುತ್ತೆ. ಎಲ್ರಿಗೂ ದೇವರು ಸದಾ ಸಂತೋಷವಾಗಿಡ್ಲಿ, ಖುಷಿಯಾಗಿಡ್ಲಿ. ನಿಮ್ಮ ಪ್ರೀತಿಯ ಸೈಯದ್ ಇಸಾಕ್ ಮಾಡುವ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.